ಒಂದೂರಲ್ಲಿ ನರ್ಮದಾ ತನ್ನ ಮಗಳು ಸೊನಾಲಿ ಜೊತೆ ವಾಸ ಮಾಡ್ತಿದ್ಲು. ಒಂದ್ ಆಕ್ಸಿಡೆಂಟಲ್ಲಿ ಸೊನಾಲಿ ತಂದೆ ಸಾವು ಮೊದ್ಲೇ ಆಗೋಗಿತ್ತು. ಇವತ್ತು ಬೆಳಿಗ್ಗೆ ಸೊನಾಲಿ ತನ್ನ ಅಮ್ಮ ನರ್ಮದಾಗೆ ಟೀ ತಗೊಂಡ್ ಬರ್ತಾಳೆ. ಅಮ್ಮ, ತಗೊಮ್ಮ ಟೀ ಕುಡಿ. ಏನು ಟೀನ ನಾನ್ ಹಾಗೆ ಕುಡಿದ್ಬಿಡ್ಲಾ? ಮೊದ್ಲು ನನ್ಗೆ ಬಿಪಿ ಮಾತ್ರೆ ಕೊಡು. ನನ್ನ ಬಿಪಿನ ಜಾಸ್ತಿ ಮಾಡ್ಸಿರೋಳು ನೀನೇ. ನಾನೇನಮ್ಮ ಮಾಡ್ದೆ ಇವಾಗ? ಯಾಕ್ ಪ್ರತಿ ಸಲನೂ ನನ್ನನ್ನ ಬೈತಾ ಇರ್ತೀರಾ ನೀವು? ಬೈದೆ ಇನ್ನೇನೇ ಮಾಡ್ಲಿ ನಾನು? ಈಗೆಲ್ರೂ ನನ್ನ ಬೈತಾ ಇದಾರೆ. ನಿನಗೆ ಅಂತ ಸಂಬಂಧ ನೋಡಿದ್ರೆ ಯಾರೂ ಒಪ್ಕೋತಾನೇ ಇಲ್ಲ. ಅಮ್ಮ, ನೀವ್ ಯಾವಾಗ್ಲೂ ನನ್ನನ್ನೇ ದೂಷಿಸ್ತಿರ್ತೀರ. ನನ್ಗೆ ಆರ್ ಬೆರಳಿದೆ, ಅದ್ರಲ್ಲಿ ನಂದೇನ್ ತಪ್ಪಿದೆ? ಹಾ ಹಾ, ತಪ್ಪೆಲ್ಲ ನಂದೇ. ಆರ್ ಬೆರಳಿರೋ ಅಂತ ನಿನಗ್ ಜನ್ಮ ಕೊಟ್ನಲ್ಲ. ಅದೇ ಸಮಯಕ್ಕೆ Narmada childhood friend Kishori phone ಬರತ್ತೆ. ಕಿಶೋರಿ ನರ್ಮದಾಗ್ ಹೇಳ್ತಾಳೆ, ಅವಳು ತನ್ನ ಮಗನ್ ಜೊತೆ ನಿಮ್ ಮನೆಗ್ ಬರ್ತಾ ಇದೀನಿ ಅಂತ. ಸೊನಾಲಿ, ನನ್ನ ಚೈಲ್ಡ್ಹುಡ್ ಫ್ರೆಂಡು ತನ್ನ ಮಗನ್ ಜೊತೆ ಮನೆಗ್ ಬರ್ತಿದ್ದಾಳೆ. ತುಂಬಾ ವರ್ಷ ಆದ್ಮೇಲೆ ಅವಳು ನಮ್ಮನೆಗ್ ಬರ್ತಾ ಇರೋದು. ಅವಳನ್ನ ನೋಡ್ಕೊಳ್ಳೋದ್ರಲ್ಲಿ ಯಾವ್ದೇ ರೀತಿ ಕಮ್ಮಿ ಆಗ್ಬಾರ್ದು. ಆಯ್ತಮ್ಮ, ಆಂಟಿನ ನಾನು ತುಂಬಾ ಚೆನ್ನಾಗ್ ನೋಡ್ಕೋತೀನಿ. ಕಿಶೋರಿ ಬರೋದಿಕ್ಕೆ ಎಲ್ಲಾ ತಯಾರಿ ಅವಾಗ್ಲಿಂದನೇ ಆರಂಭ ಆಗತ್ತೆ. ಮಾರನೇ ದಿನ ಕಿಶೋರಿ ತನ್ನ ಮಗನ್ ಜೊತೆ ಮನೆಗ್ ಬರ್ತಾಳೆ. ಇಬ್ರು ಸ್ನೇಹಿತರು ಕೂತ್ಕೊಂಡು ಮಾತಾಡ್ತಿರ್ತಾರೆ. ಹೇಳು ನರ್ಮದಾ, ಸೊನಾಲಿ ಇವಾಗ ಏನ್ ಮಾಡ್ತಾ ಇದ್ದಾಳೆ? ಅವಳು ಓದಂತೂ ಮುಗ್ದಾಯ್ತು. ಈಗ ಅವಳಿಗೋಸ್ಕರ ಹುಡುಗನ್ ಹುಡುಕ್ತಾ ಇದೀನಿ ನಾನು. ನಿನ್ ಮಗ ಏನ್ ಮಾಡ್ತಾ ಇದ್ದಾನೆ? ಅವ್ನ್ ಮದ್ವೆ ಯಾವಾಗ ಮಾಡ್ತೀಯಾ? ಮದ್ವೆ ವಯಸ್ ಮೀರ್ತಿದೆ ಅಲ್ವಾ? ವಿಕಾಸ್ ಒಳ್ಳೆ ಕೆಲ್ಸಕ್ಕೋಸ್ಕರ ಓದೋದ್ರಲ್ಲಿ ಬ್ಯುಸಿ ಆಗಿದ್ದ, ಅದಕ್ಕೆ ಅವನು ಮದ್ವೆ ಮಾಡ್ಕೊಳ್ಳಿಲ್ಲ. ಈಗ ಅವನಿಗೆ ಮೂವತ್ತೈದು ವರ್ಷ ಆಗೋಗಿದೆ. ಮದ್ವೆ ಮಾಡೋಣ ಅಂದ್ರೆ ಹುಡ್ಗಿನೇ ಸಿಗ್ತಾ ಇಲ್ಲ. ಸೊನಾಲಿಗೂ ಆರು ಬೆರಳಿದೆ, ಅದಕ್ಕೆ ಹುಡ್ಗನೇ ಸಿಗ್ತಾ ಇಲ್ಲ ಅವಳಿಗೂ. ನಿನಗೇನು ತೊಂದ್ರೆ ಇಲ್ಲ ಅಂದ್ರೆ ಸೊನಾಲಿ ಮದ್ವೆನ ವಿಶಾಲ್ ಜೊತೆ ಮಾಡಿಸ್ಬೋದಾ? ಆದ್ರೆ ಇಬ್ಬರಿಗೂ ಹತ್ತು ವರ್ಷ ವ್ಯತ್ಯಾಸ ಇದೆಯಲ್ಲ. ವಯಸ್ಸಲ್ಲಿ ಏನಿದೆ ಹೇಳು? ಇದ್ರಿಂದ ನಾವಿಬ್ರು ಸ್ನೇಹಿತರು ಜೊತೆಗಿರ್ಬೋದಲ್ವಾ ಮುಂದೆ? ನನಗಂತೂ ಏನೂ ತೊಂದ್ರೆ ಇಲ್ಲ. ಸೊನಾಲಿನೂ ಬೇಡ ಅಂತ ಹೇಳೋದಿಲ್ಲ. ಮತ್ತೆ ತಡ ಇನ್ಯಾಕೆ, ಆದಷ್ಟು ಬೇಗ ಇಬ್ರಿಗೂ ಮದ್ವೆ ಮಾಡಿಸ್ಬಿಡೋಣ. ಆದಷ್ಟು ಬೇಗ ಸೊನಾಲಿ ಮತ್ತೆ ವಿಕಾಸ್ಗೆ ಮದ್ವೆ ಆಗೋಗತ್ತೆ. ಸ್ವಲ್ಪ ದಿನ ಅತ್ತೆ ಮನೇಲಿ ಸೊನಾಲಿನ ತುಂಬಾ ಚೆನ್ನಾಗ್ ನೋಡ್ಕೋತಾರೆ. ಆದ್ರೆ ನಿಧಾನ್ವಾಗಿ ಎಲ್ಲ ಬದ್ಲಾಗ್ತಾ ಹೋಗತ್ತೆ. ಯಾಕಂದ್ರೆ ಪ್ರತಿಯೊಬ್ರೂ ಆರ್ ಬೆರಳಿನ ಸೊಸೆ ಅಂತ ಕರೆಯೋಕ್ ಶುರು ಮಾಡ್ತಾರೆ. ಒಂದ್ ದಿನ ಕಿಶೋರಿ ಮಾರ್ಕೆಟಿಗ್ ಹೋಗ್ತಾಳೆ. ಏನಪ್ಪಾ, ಒಳ್ಳೆ ತರ್ಕಾರಿ ಕೊಡು. ಹೋದ್ಸಲ ತಗೊಂಡ್ ಹೋಗಿದ್ದ ಆಲೂಗಡ್ಡೆ ಎಲ್ಲ ಹಾಳಾಗೋಗಿತ್ತು. ನನ್ ಸೊಸೆ ತಂದಿದ್ಲು.
ಇಲ್ಲ ಅಮ್ಮ, ಹಾಗೆಲ್ಲ ಆಗೋದಕ್ ಸಾಧ್ಯನೇ ಇಲ್ಲ.
ಮುಂದಿನ್ಸಲ ನನ್ ಸೊಸೆನ ಜೊತೆಲ್ ಕರ್ಕೊಂಡ್ ಬರ್ತೀನಿ, ಆಗ ನಿನ್ಗೂ ಗೊತ್ತಾಗತ್ತೆ.
ಆ ಥರ ಏನೂ ಇಲ್ಲ, ನಮಗೂ ಕೂಡ ನೀವು ಯಾರು ಅಂತ ಗೊತ್ತು. ಆ ಆರ್ ಬೆರಳಿರೋಂಥ ಅತ್ಗೆ ತಾನೇ ನಿಮ್ಮ ಸೊಸೆ.
ಬೆರಳನ್ನ ಎಣ್ಸೋದನ್ನ ಬಿಟ್ಟು ಸರಿಯಾಗಿ ತೂಕ ಹಾಕೋದನ್ನ ಕಲಿ. ಕಿಶೋರಿ ತರ್ಕಾರಿ ತಗೊಂಡು ಮನೆಗ್ ಬಂದ್ಬಿಡ್ತಾಳೆ. ಸೊನಾಲಿ, ಇವತ್ತು ಮನೇಲಿ ಪೂಜೆ ಇದೆ. ನಿನ್ ಕೈಗೆ ಮೆಹಂದಿ ಹಾಕಿಸ್ಕೊಳ್ಳೋದನ್ನ ಮರಿಬೇಡ. ಹೊರ್ಗಡೆಯಿಂದ ಲೇಡೀಸ್ ಕೂಡ ಬರ್ತಾರೆ. ಆಯ್ತು ಅತ್ತೆ, ನಾನೆಲ್ಲ ಚೆನ್ನಾಗ್ ನೋಡ್ಕೋತೀನಿ. ಕಿಶೋರಿ ತನ್ ರೂಮ್ಗೆ ವಿಶ್ರಾಂತಿಗೋಸ್ಕರ ಹೋಗ್ತಾಳೆ. ಸಂಜೆ ಪೂಜೆ ಶುರುವಾಗತ್ತೆ. ಆಗ ಎಲ್ಲಾ ಲೇಡೀಸು ಬರ್ತಾರೆ. ಸಂಜೆ ಯಾವಾಗ ಪೂಜೆಗೆ ಅಂತ ಕೂತ್ಕೋತಾರೋ, ರಾಮ ರಾಮ ರಾಮ, ಇದೆಂಥ ಅಪಶಕುನ ಮಾಡ್ಬಿಟ್ಟೆ ನೀನು. ಆ ಆರ್ ಬೆರಳನ್ ಯಾಕ್ ಹಾಕಿದ್ಯಾ? ಇದಂತೂ ದೊಡ್ಡ ಪಾಪ. ಆಂಟಿ, ನನ್ ಕೈಯಲ್ಲಿರೋದೇ ಆರ್ ಬೆರಳು. ನಾನ್ ಬೇಕು ಅಂತ ಆರ್ ಬೆರಳನ್ನ ಅಲ್ಲಿ ಹಾಕಿಲ್ಲ ಆಂಟಿ. ಅಲ್ಲಿದ್ದಂತ ಪ್ರತಿಯೊಂದು ಹೆಂಗ್ಸು ಜೋರಾಗ್ ನಗ್ತಾರೆ. ಅವಳನ್ನ ತಮಾಷೆ ಮಾಡಿ ನಗ್ತಿರ್ತಾರೆ. ಅರೇ ಕಿಶೋರಿ, ಮಗನ್ಗೆ ಮೂವತ್ತೈದ್ ವರ್ಷ ಆದ್ಮೇಲ್ ಮದ್ವೆ ಮಾಡಿದ್ಯಾ? ಅದಕ್ಕೆ ನಾವ್ ಅಂದ್ಕೊಂಡ್ವಿ ಯಾವ್ದೋ ಅಪ್ಸರೆನ ತಂದು ಮದ್ವೆ ಮಾಡಿರ್ಬೇಕು ಅಂತ. ಆದ್ರೆ ನೀನು ಆರ್ ಬೆರಳಿರೋ ಅಂತ ಸೊಸೆನ ಕರ್ಕೊಂಡ್ ಬಂದಿದ್ಯಾ ಮನೆಗೆ. ಹೋಗ್ಲಿ ಬಿಡು, ಪರ್ವಾಗಿಲ್ಲ, ಒಳ್ಳೇದಾಗ್ಲಿ. ಹೆಂಗಸ್ರು ತಮಾಷೆ ಮಾಡಿ ಮನೆಯಿಂದ ಹೊರಟೋಗ್ತಾರೆ. ಇದನ್ನ ನೋಡಿ ಕಿಶೋರಿಗೆ ತುಂಬಾ ದುಃಖ ಆಗತ್ತೆ. ಕಿಶೋರಿಗೆ ತುಂಬಾ ದುಃಖ ಆಗತ್ತೆ ಮತ್ತೆ ಬೇಜಾರೂ ಆಗತ್ತೆ. ಸ್ವಲ್ಪ ಹೊತ್ತಿನ ನಂತರ ವಿಕಾಸ್ ಮನೆಗ್ ಬರ್ತಾನೆ. ವಿಕಾಸ್, ನನ್ನಿಂದ ತಪ್ಪಾಗೋಯ್ತಪ್ಪ, ನಿನ್ ಮದ್ವೆನ ಸೊನಾಲಿ ಜೊತೆ ಮಾಡ್ಸಿದ್ದು.
ಏನಾಯ್ತಮ್ಮ? ಸೊನಾಲಿ ಅಂತೂ ಚೆನ್ನಾಗೇ ಇದ್ದಾಳೆ.
ಅವಳಿಗೆ ಆರು ಬೆರಳಿರೋದ್ರಿಂದ ಎಲ್ರೂ ಮರ್ಯಾದೆ ತೆಗಿತಿದ್ದಾರೆ.
ಆದ್ರೇನಮ್ಮ, ಅವಳಿಗೆ ಆರ್ ಬೆರಳು ಇರೋದು ಅವಳ ತಪ್ಪಲ್ಲ. ಮತ್ತೆ ಸೋನಾಲಿಯ ಮಾತು ನಡತೆ ಎಲ್ಲ ಒಂದು ಆದರ್ಶ ಹೆಂಡತಿ ತರನೇ ಇದೆ. ಅಂಥದ್ರಲ್ಲಿ ಅವಳ ಶರೀರದ ಅಂಗದ ಆಧಾರದ ಮೇಲೆ ಅವಳನ್ನ ನಾವು ಹೇಗ್ ಜಡ್ಜ್ ಮಾಡಕ್ಕಾಗುತ್ತೆ?
ಆದ್ರೆ ಅವಳ ಆರು ಬೆರಳಿನ ಕತೆ ಏನು? ಇಡೀ ಸೊಸೈಟಿ ತಮಾಷೆ ಮಾಡ್ತಿದೆ, ಅದ್ರ ಬಗ್ಗೆ ಏನು?
ಅಮ್ಮ, ಈಗೆಲ್ಲ ಟೆಕ್ನಾಲಜಿ ತುಂಬಾ ಮುಂದೆ ಇದೆ. ಮತ್ತೆ ಆಪರೇಷನ್ ಮುಖಾಂತರ ಅವಳ ಆರನೇ ಬೆರಳನ್ನ ನಾವು ತೆಗೆಸ್ಬೋದು. ಯಾಕಂದ್ರೆ ಅವಳಿಗೆ ಅದರಿಂದ ಪ್ರಯೋಜನ ಇಲ್ಲ.
ಜನ ಆಡೋ ಮಾತನ್ನ ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ಏನ್ ಮಾಡ್ತೀಯೋ ಆದಷ್ಟು ಬೇಗ ಮಾಡು. ಕಿಶೋರಿ ಅಷ್ಟನ್ ಹೇಳಿ ತನ್ನ ರೂಮ್ಗೆ ಹೋಗ್ತಾಳೆ. ವಿಕಾಸ್ ಸೋನಾಲಿನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾನೆ ಮತ್ತೆ ಡಾಕ್ಟರ್ಗೆ ಬೆರಳಿನ ಬಗ್ಗೆ ಹೇಳ್ತಾನೆ. ಡಾಕ್ಟರ್ ಸೋನಾಲಿ ಬೆರಳಿಗೆ ಒಂದು ಪಟ್ಟಿನ ಕಟ್ಟಿ ಆಪರೇಷನ್ ಎರಡು ಗಂಟೆ ನಂತರ ಆಗತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಎರಡು ಗಂಟೆ ನಂತರ ಡಾಕ್ಟರ್ ವಾಪಸ್ ಬರ್ತಾರೆ.
ಸೋನಾಲಿ, ನಿನ್ನ ಆಪರೇಷನ್ ಈಗ ಮುಗ್ದಿದೆ.
ಡಾಕ್ಟರ್ ಬೆರಳಿಗೆ ಹಾಕಿದ ಪಟ್ಟಿನ ನೋಡ್ತಿದ್ದ ಹಾಗೆ ಅವ್ರಿಗೆ ಆಶ್ಚರ್ಯ ಆಗತ್ತೆ. ಯಾಕಂದ್ರೆ ಅವಳ ಬೆರಳು ವಜ್ರದ ಥರ ಹೊಳಿತಿರತ್ತೆ.
ಸೋನಾಲಿ, ನಿನ್ನ ಬೆರಳಂತೂ ವಜ್ರ ಆಗಿದೆ. ಇದಂತೂ ಅದ್ಭುತ.
ಒಂದ್ ಊರಲ್ಲಿ ನರ್ಮದಾ ತನ್ನ ಮಗಳು ಸೊನಾಲಿ ಜೊತೆ ವಾಸ ಮಾಡ್ತಿದ್ಲು. ಒಂದ್ ಆಕ್ಸಿಡೆಂಟಲ್ಲಿ ಸೊನಾಲಿ ತಂದೆ ಸಾವು ಮೊದ್ಲೇ ಆಗೋಗಿತ್ತು. ಇವತ್ತು ಬೆಳಿಗ್ಗೆ ಸೊನಾಲಿ ತನ್ನ ಅಮ್ಮ ನರ್ಮದಾಗೆ ಟೀ ತಗೊಂಡ್.
ಈ ಕಥೆಯ ಪ್ರಾರಂಭ ಇವತ್ತಿಗೆ ಸರಿಯಾಗಿ ಹದಿನೈದು ವರ್ಷಗಳ ಹಿಂದೆ ಶುರುವಾಗಿದ್ದು. ಆಗ ಗಿರಿಧರ್ ಮತ್ತೆ ವಿಕ್ರಮ್ ಬಹಳ ಒಳ್ಳೆಯ ಸ್ನೇಹಿತರಾಗಿದ್ರು.
ವಿಕ್ರಮಣ್ಣ, ನನ್ನ ಮಗಳಿಗೀಗ ಐದು ವರ್ಷ ಆಗಿದೆ. ನನಗೆ ಈಗ್ಲಿಂದನೇ ಮುಂದೆ ಅವಳ ಮದುವೆ ಹೇಗ್ ಮಾಡೋದು ಅಂತ ಚಿಂತೆ ಆಗಿದೆ. ಅಯ್ಯಯ್ಯೋ, ಅವಳಿನ್ನೂ ಚಿಕ್ಕ ಹುಡುಗಿ ಕಣೋ. ಇದು ನಿಮ್ಗೆ ಹೇಗೆ ಅರ್ಥ ಆಗತ್ತೆ? ನಿಮ್ಗಂತೂ ಮಗ ಇರೋದಲ್ವಾ? ಆದ್ರೆ ನನಗೆ ಈಗ್ಲಿಂದನೇ ಅವಳ ಮದುವೆಗೆ ದುಡ್ಡನ್ನ ಎತ್ತಿಡ್ಬೇಕಾಗತ್ತೆ. ಅಯ್ಯೋ, ನಿನ್ನ ಮೈತ್ರಿ ಕೂಡ ನನಗೆ ಮಗಳಿದ್ದಂಗೆ ಕಣೋ. ಮತ್ತೆ ನೀನು ನಮ್ಮ ಸ್ನೇಹಕ್ಕೆ ವಿರುದ್ಧವಾಗಿ ಮಾತಾಡೋದನ್ನ ನಿಲ್ಸು. ಏನು ಹಂಗಂದ್ರೆ? ಅದೇನು ಅಂದ್ರೆ, ನನ್ನ ಮಗ ಗೋಪಾಲ್ನ ಮದ್ವೆನ ನಿನ್ನ ಮಗಳು ಮೈತ್ರಿ ಜೊತೆಗೇನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಗಿರಿಧರ್ ವಿಕ್ರಮನನ್ನ ತಬ್ಬಿಕೊಂಡ. ಈಗ ಹದಿನೈದು ವರ್ಷಗಳ ನಂತರ ಇಬ್ರು ಬಹಳ ದೊಡ್ಡವರಾಗಿದ್ರು. ಗಿರಿಧರ್ ಮೈಥಿಲಿನ ಎಷ್ಟೋ ಪ್ರೀತಿಯಿಂದ ನೋಡ್ಕೋತಿದ್ದ ಅಂದ್ರೆ ಅವಳು ಕುಂಬಳಕಾಯಿ ತರ ದುಂಡುಂಡಗಾಗಿದ್ಲು. ಯಾವಾಗ ಗೋಪಾಲನ್ ಜೊತೆ ಮೈಥಿಲಿ ಮದ್ವೆ ಆಯ್ತೋ ಆಗ್ಲಿಂದ ವಿಕ್ರಮ್ ಮತ್ತೆ ಅವನ ಹೆಂಡತಿ ವಿಮಲಾ ಚಿಂತೆಗೆ ಈಡಾಗಿದ್ರು. ಮೈಥಿಲಿಗೆ ಆರಾಮದಾಯಕವಾದ ಜೀವನ ಅಭ್ಯಾಸ ಆಗಿತ್ತು. ಅವಳು ಅವಳ ಶರೀರಕ್ಕೆ ಜಾಸ್ತಿ ಶ್ರಮನ ಕೊಡ್ತಾ ಇರ್ಲಿಲ್ಲ.
ಅಮ್ಮ ಸೊಸೆ, ನಿಮ್ಮ ಮಾವನವ್ರಿಗೆ ಸ್ವಲ್ಪ ಟೀ ತಂದು ಕೊಡ್ತೀಯನಮ್ಮ? ತಂದೆ ಅತ್ತೆ ಅಮ್ಮ.
ಮೈಥಿಲಿ ಚಹಾದ ಕಪ್ಪೆತ್ಕೊಂಡು ನಿಧಾನವಾಗಿ ನಡ್ಕೊಂಡು ಬರ್ತಾ ಇದ್ಲು. ಇದನ್ನು ನೋಡಿದ ವಿಮಲಾ ಯೋಚನೆಗ್ ಬಿದ್ಲು, ಈಗ ಅವಳು ಏನ್ ಮಾಡಬಹುದು ಅಂತ. ಆ ರಾತ್ರಿ ವಿಮಲಾ ಮತ್ತೆ ವಿಕ್ರಮ್ ಇಬ್ರು ಮಾತಾಡ್ತಾ ಇದ್ರು.
ಏನ್ರಿ, ಮೈಥಿಲಿಯ ಗುಣ ನಡತೆ ತುಂಬಾ ಚೆನ್ನಾಗಿದೆ. ಆದ್ರೆ ಅವಳ ದೇಹ ಅವಳನ್ನ ಕೆಲ್ಸ ಮಾಡಕ್ ಬಿಡ್ತಾ ಇಲ್ಲ.
ಆ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ಈಗ ಏನು ಮಾಡೋದು ಅಂತ.
ನೀವು ಚಿಂತೆ ಮಾಡ್ಬೇಡಿ, ನನ್ ಹತ್ರ ಒಂದು ಉಪಾಯ ಇದೆ.
ಮಾರನೇ ದಿನ ವಿಮಲಾ ಮೈಥಿಲಿನ ಕರೆದ್ಲು.
ಸೊಸೆ, ಅಮ್ಮ ಸೊಸೆ, ಬಂದೆ ಅತ್ತೆ ಅಮ್ಮ.
ನಮ್ಮ ಮನೆಯಲ್ಲಿ ಒಂದು ಸಂಪ್ರದಾಯ ಇದೆ. ಅದೇನಂದ್ರೆ, ನಮ್ಮನೆಗ್ ಬರೋ ಸೊಸೆ ಮದ್ವೆ ಆಗಿ ಆರ್ ತಿಂಗಳ ತನಕ ಊರಿನ ದೇವಸ್ಥಾನಕ್ ಹೋಗಿ ದಿನಾ ಸುತ್ತ ಬರ್ಬೇಕು. ಇದ್ರಿಂದ ನಮ್ಮನೇಲಿ ಸುಖ, ಸಂತೋಷ, ಸಮೃದ್ಧಿ ನೆಲೆಸತ್ತೆ. ಹಾಗೇ ಆಗ್ಲಿ ಅತ್ತೆಯಮ್ಮ. ಆದ್ರೆ ಇದನ್ನ ಯಾವಾಗಿಂದ ಶುರು ಮಾಡ್ಲಿ? ಇವತ್ತಿಂದಾನೆ.
ವಿಮಲಾ ಹೇಳ್ದಂತೆ ಮೈಥಿಲಿ ದೇವಸ್ಥಾನದ ದಾರಿ ಹಿಡಿದ್ಲು. ಅವಳು ಜಾಸ್ತಿ ಓಡಾಡದೆ ಇದ್ದಿದ್ರಿಂದ ದೇವಸ್ಥಾನ ತಲುಪೋಷ್ಟ್ರಲ್ಲಿ ಅವಳು ತುಂಬಾ ಆಯಾಸಗೊಂಡಳು. ಮೈಥಿಲಿ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡು ಮತ್ತೆ ಅವಳು ನಡೆಯೋದಕ್ಕೆ ಶುರು ಮಾಡಿದ್ಲು.
ಅಯ್ಯೋ ದೇವ್ರೇ, ಇಲ್ಲಿವರೆಗೂ ಬರೀ ಮೂರೇ ಸುತ್ತಾಗಿರೋದು, ನಾಲ್ಕು ಸುತ್ತು ಇನ್ನೂ ಬಾಕಿ ಇದೆ.
ಹಾಗೋ ಹೀಗೋ ಮಾಡಿ ಮೈಥಿಲಿ ಏಳು ಸುತ್ತುಗಳನ್ನ ಮುಗಿಸಿ ಮನೆ ಕಡೆ ಹೆಜ್ಜೆ ಹಾಕಿದ್ಲು. ಮಾರನೇ ದಿನ ಕೂಡ ಅವಳು ಮಂದಿರವನ್ನ ತಲುಪಿ ಏಳು ಸುತ್ತುಗಳನ್ನ ಮುಗಿಸಿ ಮನೆ ಕಡೆ ಹೊರಟ್ಲು. ಸ್ವಲ್ಪ ದಿನಗಳ ಬಳಿಕ ನಿರಾಯಾಸವಾಗಿ ಮೈಥಿಲಿ ಮಂದಿರದ ಬಳಿ ಬಂದ್ಲು ಮತ್ತು ದೇವಸ್ಥಾನವನ್ನ ಸುತ್ತು ಕೂಡ ಹಾಕಿದ್ಲು. ಇದನ್ ನೋಡಿದ್ದ ವಿಕ್ರಮ್ ಮತ್ತೆ ವಿಮ್ಲಾ ಬಹಳ ಸಂತೋಷಗೊಂಡ್ರು. ಎರಡೇ ತಿಂಗಳಲ್ಲಿ ಮೈಥಿಲಿಯ ಶರೀರದ ತೂಕ ಇಳಿಯತೊಡಗಿತು. ಅವಳೀಗ ಮುಂಚಿನಂತೆ ದಪ್ಪ ಇರ್ಲಿಲ್ಲ.
ಮಗಳೇ, ಸ್ವಲ್ಪ ನನ್ನ ಚಶ್ಮಾ ತಂದ್ಕೊಡಮ್ಮ.
ತಗೊಳ್ಳಿ ಮಾವನವ್ರೆ.
ಅರೆ ವಾವ್, ಏನಿವತ್ತು ಹೇಳಿದ ತಕ್ಷಣ ಬಂದ್ಬಿಡ್ತು.
ಮೈಥಿಲಿಗೆ ಅವಳ ಬದಲಾದ ಶಾರೀರಿಕ ಸೌಂದರ್ಯ ಬಹಳವಾಗಿ ಇಷ್ಟ ಆಯ್ತು. ಮೈಥಿಲಿ ದೇವಸ್ಥಾನಕ್ಕೆ ಸುತ್ತು ಹಾಕೋದನ್ನ ನಿಲ್ಲಿಸ್ಲೇ ಇಲ್ಲ. ಮತ್ತು ಬರೀ ಆರೇ ತಿಂಗಳಲ್ಲಿ ಮೈಥಿಲಿಯ ದೇಹ ಪೂರಾ ಬದಲಾಗಿತ್ತು. ಈಗ ಅವಳು ದಪ್ಪ ದಪ್ಪಗೆ ಗುಂಡಗಿರ್ಲಿಲ್ಲ, ಬದಲಾಗಿ ಅವಳು ಸುಂದರವಾದ ಯುವತಿಯಾಗಿ ಮಾರ್ಪಾಟಾಗಿದ್ಲು. ಮೈಥಿಲಿಯ ಈ ಸ್ಥಿತಿಯನ್ನು ನೋಡಿದ ಅವರ ತಂದೆ ಬೇಜಾರ್ ಮಾಡ್ಕೊಂಡಿದ್ರು ಮತ್ತು ಅವರು ವಿಮಲಾಳ ಬಳಿ ಕೇಳಿದ್ರು.
ಅಯ್ಯೋ ಬೀಗ್ರೆ, ನೀವಂತೂ ಜಾದೂನೇ ಮಾಡ್ಬಿಟ್ರಿ. ಆದ್ರೆ ಇದೆಲ್ಲ ನಡೆದಿದ್ದಾದ್ರೂ ಹೇಗೆ?
ಇದೆಲ್ಲವೂ ನಮ್ಮೂರಿನ ಗುಡಿಯಲ್ಲಿ ನೆಲೆಸಿರುವ ದೇವಿಯ ಕೃಪೆ. ದೇವಿಯ ಕರುಣೆಯಿಂದ ಹೀಗಾಗಿದೆ. ಜಯವಾಗಲಿ ನಮ್ಮ ದೇವಿಗೆ.
ಜಯವಾಗಲಿ ನಮ್ಮ ದೇವಿಗೆ.
ಜಯವಾಗ್ಲಿ ನಮ್ ದೇವಿಗೆ.
ಮೈಥಿಲಿಯ ಜೀವನಾನೇ ಬದ್ಲಾಯ್ತು. ಯಾಕೆ ಅಂದ್ರೆ ಅವಳ ಶರೀರದ ತೂಕ ಬಹಳ ಕಡಿಮೆ ಆಗಿತ್ತು ಮತ್ತು ಅದು ಸಾಧ್ಯವಾಗಿದ್ದು ಮೈಥಿಲಿ ದಿನಾಲೂ ನಡೀತಾ ಇದ್ದಿದ್ರಿಂದ. ಆದ್ರೆ ಇದೆಲ್ಲದರ ಶ್ರೇಯಸ್ಸು ವಿಮಲಾಳ್ಗೆ ಸಲ್ಬೇಕು. ಯಾಕೆ ಅಂದ್ರೆ ದುಂಡು ದುಂಡಾಗಿದ್ದ ಅವರ ಸೊಸೆಯನ್ನ ಅವಳು ಸ್ವಲ್ಪ ದಿನದಲ್ಲೇ ಸುಂದರವಾದ ಯುವತಿಯನ್ನಾಗಿ ಮಾಡಿದ್ಲು. ಈ ಕತೆ ನಮ್ಗೆ ಏನ್ ತಿಳಿಸ್ತು ಅಂದ್ರೆ, ಅಗತ್ಯಕ್ಕಿಂತ ಹೆಚ್ಚು ತೂಕ ಆರೋಗ್ಯಕ್ಕೆ ಹಾನಿಕರ ಅಂತ. ಅದು ನಮ್ಮ ದೇಹವನ್ನ ಸುಸ್ತು ಮತ್ತು ಆಯಾಸಕ್ಕೀಡು ಮಾಡುತ್ತೆ ಅಂತ.